ನಮಸ್ಕಾರ ಸ್ನೇಹಿತರೆ, welcome to my channel. ನೀವು ನೋಡ್ತಾ ಇದ್ದೀರಾ pratik gadag YouTube channel. ಇವತ್ತಿನ ವಿಡಿಯೋದಲ್ಲಿ Hubli ಚಾ ಮಹಾರಾಜ್ Marata galli ಗಣಪತಿ ನೋಡಲು ಇವತ್ತು ನಾವು Hubli ಗೆ ಬಂದಿದ್ದೇವೆ. ಈಗ ನಾವು ನೋಡಬಹುದು, ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಹೊರಗಡೆ ಹೋಗೋದು, ನಾವು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ನಾವು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ತುಂಬ ಜನ ಬಂದಿರುತ್ತಾರೆ. ಇವತ್ತು ಸಂಡೇ ಆಗಿದ್ದರಿಂದ ನೋಡಬಹುದು ನೀವು. ನೋಡಿ, ಈಗ Hubli ಚಾ ಮಹಾರಾಜ್ ದರ್ಶನ ಹೇಗಿದೆ ಅಂತ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಣಪತಿ ತುಂಬ ಸುಂದರವಾಗಿದೆ. ಈ ವರ್ಷ ತುಂಬ ಗಣಪತಿ ದೊಡ್ಡದಾಗಿದೆ, ನೋಡಬಹುದು ನೀವು. ಆ ಕಡೆ ಎಲ್ಲ ಮುಂದೆ ಹೋಗುವಾಗ ಪಾಳೆ ಹಚ್ಚಿ ಹೋಗ್ಬೇಕು ಸ್ನೇಹಿತರೆ. ಈ ಕಡೆ ಪಾಳೆ ಇದೆ, ನೋಡಬಹುದು ನೀವು ಸ್ನೇಹಿತರೆ. Hubli ಕಾ ಮಹಾರಾಜ್ ಗಣಪತಿ ವಿಶೇಷ ಏನೆಂದರೆ, ಗಣಪತಿ ಎರಡು ಪಾದಗಳು ಮತ್ತು ಒಂದು ಕೈ ಸಂಪೂರ್ಣವಾಗಿ ಬೆಳ್ಳಿಯಿಂದನೇ ತಯಾರು ಮಾಡಿರುತ್ತಾರೆ. ನೀವು ಗಮನ ಕೊಟ್ಟು ನೋಡಬಹುದು ಅಲ್ಲಿ ನೀವು ಫೋಟೋದಲ್ಲಿ. ಬೇಕಂದ್ರೆ ನಾನು ಈಗ ಪಾಳೆ ಹಚ್ಚಿ ತೋರಿಸುತ್ತೇನೆ, ನೋಡ್ಬೋದು. ನಾನು ಪಾಳೆ ಹಚ್ಚಿದ್ದೇನೆ. ಆದರೆ ಸಂಪೂರ್ಣವಾಗಿ ಗಣಪತಿ ಮುಂದುಗಡೆ ಹೋಗಿ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ ಸ್ನೇಹಿತರೆ. ಅಲ್ಲಿ ಭಾಳ ತನೆಲ್ಲ ಕೊಡೋಂಗಿಲ್ಲ, ಬೇಗನೆ ಬರಬೇಕು. ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ನೀವು ನೋಡಬಹುದು, ಎಲ್ಲರೂ ಪಾಳೆ ಹಚ್ಚಿ ಮೇಲ್ಗಡೆ ಹೊರಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು Marata galli Hubli ಕಾ ಮಹಾರಾಜ್ ಗಣಪತಿ ದರ್ಶನ ತಗೊಂಡಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಈಗ ನಾನು Hubli ಕಾ ಮಹಾರಾಜ್ ದರ್ಶನ ಮುಗಿಸಿಕೊಂಡು ಸೀದಾ ಹೊರಟಿದ್ದೆ Hubli ಕಾ ರಾಜ 3000 ಮಟ್ಟದ ಹತ್ತಿರದ ಗಣಪತಿ ನೋಡಲು ಸ್ನೇಹಿತರೆ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ Hubli ಕಾ ರಾಜ ಗಣಪತಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಇದೇ Hubli ಕಾ ರಾಜ ಗಣಪತಿ. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ನೀವು, ಗಣಪತಿಗೆ ಮಾಲೆಯನ್ನು ಹಾಕುತ್ತಿರುವ ದೃಶ್ಯ. ನೋಡಿ, ಎಷ್ಟು ಚೆನ್ನಾಗಿ ಮಾಲೆ ಹಾಕ್ತಾ ಇದ್ದಾರೆ. ಇದು ಕೂಡ ತುಂಬ ಫೇಮಸ್ ಗಣಪತಿ ಸ್ನೇಹಿತರೆ. Hubli ಕಾ ಮಹಾರಾಜ್ಗಿಂತ ಭಾಳ ಏನು ಸಣ್ಣದೇನಿಲ್ಲ ಸ್ನೇಹಿತರೆ, ಇದು ಸ್ವಲ್ಪ ಅಷ್ಟ ಸಣ್ಣದು. ಇದು ಅಲ್ಲಿಂದ ಭಾಳ ಏನು ದೂರ ಆಗಲ್ಲ ಸ್ನೇಹಿತರೆ, ಒಂದು 350-400 ಮೀಟರ್ ಅಷ್ಟೇ ಸ್ನೇಹಿತರೆ, ಅಲ್ಲಿಂದ ದೂರ ಆಗಂಗಿಲ್ಲ ಸ್ನೇಹಿತರೆ. ಈಗ ನೋಡೋಣ ಬನ್ನಿ ದುರ್ಗದ ಬೇಲೆ ಗಣಪತಿ. ಹೊರಗಡೆ ನೋಡ್ತಾ ಇರ್ಬೋದು ನೀವು, ಸೇಮ್ ಟು ಸೇಮ್ ರಾಮ ಮಂದಿರ ಥರನೇ ಡೆಕೋರೇಷನ್ ಮಾಡಿದ್ದಾರೆ. ಹೊರಗಡೆ ದ್ವಾರ ಬಾಗಲ ನೋಡ್ತಾ ಇರ್ಬೋದು, ಎಷ್ಟು ಸುಂದರವಾಗಿ ಸೇಮ್ ರಾಮ ಮಂದಿರ ಥರನೇ ಡೆಕೋರೇಟ್ ಮಾಡಿದ್ದಾರೆ ಅಂತ. ಇಲ್ಲಿ ಪ್ರತಿ ವರ್ಷ ಕೂಡ ಇದೇ ಥರ ಡೆಕೋರೇಷನ್ ಮಾಡ್ತಾರೆ ಸ್ನೇಹಿತರೆ, ಬೇರೆ ಬೇರೆ ಥರನೇ ನೋಡ್ತಾ ಇರ್ಬೋದು. ಈಗ ಒಳಗಡೆ ಹೋಗಿ ತೋರಿಸ್ತೇನೆ ಸ್ನೇಹಿತರೆ. ಗಣಪತಿ ಕೂಡ ಇದು ಅಷ್ಟೇ ಸುಂದರವಾಗಿದೆ. Hubli ಕಾ ಮಹಾರಾಜ Hubli ಕಾ ರಾಜ ಬಿಟ್ಟರೆ ಮೂರನೇ ಬರದ ದುರ್ಗದ ಬೇಲೆ ಗಣಪತಿ ಸ್ನೇಹಿತರೆ, Hubli ಯಲ್ಲಿ ಫೇಮಸ್ ಇರೋದಂದರೆ. ಇವಾಗ ನಾವು ಒಳಗೆ ಹೋಗಿ ತೋರಿಸ್ತಾ ಇದ್ದೇನೆ ಗಣಪತಿ ಯಾವ ಥರ ಇದೆ ಅಂತ.
ಇವಾಗ ಒಳಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ. ಇವಾಗ ನೋಡಿ ಸ್ನೇಹಿತರೆ, ಒಳಗೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ದ್ವಾರ ಬಾಗ್ಲ. ನೋಡಬಹುದು ದುರ್ಗದ ಬೇಲಿ ಗಣಪತಿನ ಎಷ್ಟು ಸುಂದರ. ಸ್ನೇಹಿತರೆ, ನೀವು ಗಣಪತಿ ಸುತ್ತಲೂ ಗಮನಿಸಿರಬಹುದು, ಸುತ್ತಲೂ ಎಲ್ಲ ಗೊಂಬೆಗಳಿವೆ ಸ್ನೇಹಿತರೆ. ಇವೆಲ್ಲ ರಾತ್ರಿ ಶೋ ನಡೀತೆ ಸ್ನೇಹಿತರೆ. ಇಲ್ಲಿ ಡೆಕೋರೇಟ್ ಮಾಡಿರ್ತಾರೆ ಗೊಂಬೆಗಳನ್ನೆಲ್ಲ, ಒಂಥರ ಮೂಮೆಂಟ್ ಮಾಡಿ ನಾಟಕ ಥರ ಮಾಡಿ ತೋರಿಸ್ತಾರೆ ಸ್ನೇಹಿತರೆ. ನೀವು ಗಣಪತಿ ನೋಡಲು ಬಂದು ರಾತ್ರಿ ನೋಡಲು ಬಂದಾಗ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಈಗ ನೋಡ್ತಾ ಇರ್ಬೋದು ಸುತ್ತಮುತ್ತಲು ಗೊಂಬೆ ಯಾವ ಥರ ಇಟ್ಟಿದ್ದಾರೆ ಅಂತ, ಎಷ್ಟು ಸುಂದರವಾಗಿದೆ ಅಂತ. ಸ್ನೇಹಿತರೆ, ಈಗ ಕೊನೆಯ ಗಣಪತಿ ತೋರಿಸಲು ಹೊರಟಿದ್ದೇನೆ. ಇವಾಗ ನೀವು ನೋಡಬಹುದು, ಇದು ಕಮರಿಪೇಟೆ ಗಣಪತಿ ಸ್ನೇಹಿತರೆ. ಇದು ಕೂಡ ತುಂಬ ಸುಂದರವಾಗಿ ಇದೆ. ಇದು ಕೂಡ ಡೆಕೋರೇಷನ್ ಮಾಡಿರ್ತಾರೆ ಸ್ನೇಹಿತರೆ. ರಾತ್ರಿಯಲ್ಲಿ ನೋಡಬಹುದು ನೀವು. ಇವತ್ತು ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ಏನನ್ನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.